ಬಂದೆ ಹಂಗೆ ಹೊಂಟಿ. ತಿಳಿಲಿಲ್ಲ ನಿನ್ನ ಮನಕ. ಸ್ಥಿರವಲ್ಲ ಯಾವುದು
ಬರ್ಲಿ ಬರ್ಸ್ಲಿ.
ತಿಳಿಯೋ ತಮ್ಮ, ಆಗ ಬ್ಯಾಡ ನೀ ಮೂರ್ಖ. ಆ ಹೆಂಗ ಬಂದೆ ಹಂಗೆ ಹೊಂಟಿ ತಿಳಿಲಿಲ್ಲ
ನಿನ್ನ ಮನಕ.
ಆ ಸ್ಥಿರವಲ್ಲ ಯಾವುದು ತಿಳಿಯೋ ತಮ್ಮ, ಆಗ ಬ್ಯಾಡ ನೀ ಮೂರ್ಖ.
ಏ ಹೊಟ್ಟೆ ಬಂದಿದೆ ತಿಳಿಯ ಮೊದಲ ಮಾನವ ಕುಲಕ. ಹೊಟ್ಟೆ ಬಂದಿದೆ ತಿಳಿಯ ಮೊದಲ ಮಾನವ ಕುಲಕ. ಬಂದ ಮ್ಯಾಲ ಮಾಡೋ ತಮ್ಮ ಜ್ಞಾನದ ಜಳಕ, ಜ್ಞಾನದ ಜಳಕ. ಹೆಂಗ ಬಂದೆ ಹಂಗೆ ಹೊಂಟೆ ತಿಳಿಲಿಲ್ಲೋ ನಿನ್ನ
ಮನಕ.
ಸ್ಥಿರವಲ್ಲ ಯಾವುದು ತಿಳಿಯೋ ತಮ್ಮ, ಆಗ ಬ್ಯಾಡ ನೀ ಮೂರ್ಖ.
ಏ ಹುಟ್ಟಿ ಬಂದಿದೆ ತಿಳಿಯ ಮೊದಲ ಮಾನವ
ಕುಲಕ.
ಹುಟ್ಟಿ ಬಂದಿದೆ ತಿಳಿಯ ಮೊದಲ
ಮಾನವ ಕುಲಕ.
ಬಂದ ಮ್ಯಾಲ ಮಾಡೋ ನೀನು ಜ್ಞಾನದ
ಜಳಕ,
ಜ್ಞಾನದ ಜಳಕ.
ಏ ಹೆಂಗ ಬಂದಿ ಹಂಗೆ ಹೊಂಟಿ ತಿಳಿಲಿಲ್ಲ
ನಿನ್ನ ಮನಕ.
ಸ್ಥಿರವಲ್ಲ ಯಾವುದು ತಿಳಿಯೋ ತಮ್ಮ, ಆಗಬ್ಯಾಡ ನೀ
ಮೂಲಕ.
ಏ ಹೊಟ್ಟೆ ಬಂದಿದೆ ತಿಳಿಯೋ ಮೊದಲ ಮಾನವ ಕುಲಕ. ಹೊಟ್ಟೆ ಬಂದಿದೆ ತಿಳಿಯೋ ಮೊದಲ ಮಾನವ ಕುಲಕ. ಬಂದ ಮ್ಯಾಲ ಮಾಡೋ ತಮ್ಮ ಜ್ಞಾನದ ಜಳಕ, ಜ್ಞಾನದ ಜಳಕ. ಹೆಂಗ ಬಂದೆ ಹಂಗೆ ಒಂಟೆ
ತಿಳಿಲಿಲ್ಲ ನಿನ್ನ ಮನಕ.
ತಿರವಲ್ಲ ಯಾವುದು ತಿಳಿಯೋ ತಮ್ಮ,
ಆಗಬ್ಯಾಡ ನೀ ಮೂರ್ಖ.
ಸಂತೆ ಮಾಡಲಕ ಬಂದಿದಿ ನೀನು
ಭವ ಎಂಬ ಬಾಜರಕ.
ನಾಂದವರು ಉಳಿದಿಲ್ಲ ಯಾರು, ಹೋಗ್ಯಾವ ನಡಬರಕ. ಏ ಸಂತೆ ಮಾಡಲಕ ಬಂದಿದಿ ನೀನು
ಭವ ಎಂಬ ಬಾಜರಕ.
ನಾಂದವರು ಉಳಿದಿಲ್ಲ ಯಾರು, ಹೋಗ್ಯಾವ ನಡಬರಕ. ಏ ಹಮ್ಮಿಲೆ ಮೆರಿಬ್ಯಾಡ, ಮೂರು ದಿನ ಜೀವನ
ಇರೋದಿಲ್ಲ ಕೊನೆ ತನಕ.
ಹಮ್ಮಿಲೆ ಮೆರಿಬ್ಯಾಡ, ಮೂರು ದಿನ ಜೀವನ
ಇರೋದಿಲ್ಲ ಕೊನೆ ತನಕ.
ಏ ನೀರ ಮ್ಯಾಲಿನ ಗುರಳಿ ಇದು, ಪಡಬ್ಯಾಡ
ನೀ ದುಃಖ,
ಪಡಬ್ಯಾಡ
ನೀ ದುಃಖ.
ಏ ಹೆಂಗ ಬಂದಿ ಹಂಗೆ ಹೊಂಟಿ
ತಿಳಿಲಿಲ್ಲ ನಿನ್ನ ಮನಕ.
ಸ್ಥಿರವಲ್ಲ ಯಾವುದು ತಿಳಿಯೋ ತಮ್ಮ,
ಆಗಬ್ಯಾಡ ನೀ ಮೂರ್ಖ.
ಏ ಹೊಟ್ಟೆ ಬಂದಿದೆ ತಿಳಿಯೋ ಮೊದಲ ಮಾನವ ಕುಲಕ. ಹೊಟ್ಟೆ ಬಂದಿದೆ ತಿಳಿಯೋ ಮೊದಲ ಮಾನವ ಕುಲಕ. ಬಂದ ಮ್ಯಾಲ ಮಾಡೋ ತಮ್ಮ ಜ್ಞಾನದ ಜಳಕ, ಜ್ಞಾನದ ಜಳಕ. ಹಂಗ ಬಂದೆ ಹಂಗೆ ಒಂಟೆ ತಿಳಿಲಿಲ್ಲ
ನಿನ್ನ ಮನಕ.
ತಿರವಲ್ಲ ಯಾವುದು ತಿಳಿಯೋ ತಮ್ಮ,
ಆಗಬ್ಯಾಡ ನೀ ಮೂರ್ಖ.
ಏ ಸಂತೆ ಮಾಡಲಕ ಬಂದಿದೆ ನೀನು
ಭವ ಎಂಬ ಬಾಜರಕ.
ನಾಂದವರು ಉಳಿದಿಲ್ಲ ಯಾರು, ಹೋಗ್ಯಾವ ನಡಬರಕ.
ಏ ಹಮ್ಮಿಲೆ ಮೆರಿಬ್ಯಾಡ, ಮೂರು ದಿನ ಜೀವನ
ಇರುದಿಲ್ಲ ಕೊನೆ ತನಕ.
ಹಮ್ಮಿಲೆ ಮೆರಿಬ್ಯಾಡ, ಮೂರು ದಿನ ಜೀವನ
ಇರುದಿಲ್ಲ ಕೊನೆ ತನಕ.
ನೀರ ಮ್ಯಾಲಿನ ಗುರಳಿ ಇದು.
ಪಡಬ್ಯಾಡ ನೀ ದುಃಖ, ಪಡಬ್ಯಾಡ ನೀ ದುಃಖ.
ಹೆಂಗ ಬಂದಿ ಹಂಗೆ ಹೊಂಟೆ,
ತಿಳಿಲಿಲ್ಲ ನಿನ್ನ ಮನಕ.
ಸ್ಥಿರವಲ್ಲ ಯಾವುದು ತಿಳಿಯೋ ತಮ್ಮ.
ಆಗಬ್ಯಾಡ ನೀ ಮೂರ್ಖ.
ಏ ಹೊಟ್ಟೆ ಬಂದಿದೆ ತಿಳಿಯ ಮೊದಲ ಮಾನವ ಕುಲಕ.
ಓಹೋ.
ಹೊಟ್ಟೆ ಬಂದಿದೆ ತಿಳಿಯ ಮೊದಲ ಮಾನವ ಕುಲಕ. ಬಂದ ಮ್ಯಾಲ ಮಾಡೋ ತಮ್ಮ ಜ್ಞಾನದ ಜಳಕ, ಜ್ಞಾನದ ಜಳಕ.
ಜ್ಞಾನದ
ಹೆಂಗ ಬಂದೆ ಹಂಗೆ ಒಂಟೆ ತಿಳಿಲಿಲ್ಲ
ನಿನ್ನ ಮನಕ.
ತಿರವಲ್ಲ ಯಾವುದು ತಿಳಿಯೋ ತಮ್ಮ, ಆಗಬೇಡ ನೀ ಮೂರ್ಖ.
ಏ ಹೆಂಡರು ಮಕ್ಕಳು ನನ್ನವರಂತ
ಹಾಕೊಂಡಿನಿ ತೊಡಕ.
ಹಗಲು ರಾತ್ರಿ ದುಡದು ದುಡದು ನೀ ಮಾಡಿ ಇಟ್ಟಿದಿ ಲೆಕ್ಕ. ಏ ಹೆಂಡರು ಮಕ್ಕಳು ನನ್ನವರಂತ
ಹಾಕೊಂಡಿನಿ ತೊಡಕ.
ಹಗಲು ರಾತ್ರಿ ದುಡದು ದುಡದು ನೀ ಮಾಡಿ ಇಟ್ಟಿದಿ ಲೆಕ್ಕ. ಏ ಎಷ್ಟ ದುಡದರೇನ ಬಿಟ್ಟು ಹೋಗುದೈತಿ
ಕರೆದಾಗ ಮಾಲಕ.
ಎಷ್ಟ ದುಡದರೇನ ಬಿಟ್ಟು ಹೋಗುದೈತಿ.
ಕರೆದಾಗ ಮಾಲಕ.
ನೀ ಮಣ್ಣಾಗ ಹೋಗುವಾಗ ಬರುದಿಲ್ಲ ಯಾರು ನಿನ್ನ ಸನಿಯಾಕ.
ನಿನ್ನ ಸನಿಯಾಕ.
ಏ ಹೆಂಗ ಬಂದಿ ಹಂಗೆ ಹೊಂಟಿ, ತಿಳಿಲಿಲ್ಲ ನಿನ್ನ
ಮನಕ.
ಆ ಸ್ಥಿರವಲ್ಲ ಯಾವುದು ತಿಳಿಯೋ ತಮ್ಮ.
ಆಗಬ್ಯಾಡನೆ ಮೊರಕ.
ಏ ಹೊಟ್ಟೆ ಬಂದಿದೆ ತಿಳಿಯ ಮೊದಲ ಮಾನವ ಕುಲಕ. ಹೊಟ್ಟೆ ಬಂದಿದೆ ತಿಳಿಯ ಮೊದಲ ಮಾನವ ಕುಲಕ. ಬಂದ ಮ್ಯಾಲ ಮಾಡೋ ತಮ್ಮ ಧ್ಯಾನದ ಜಳಕ, ಧ್ಯಾನದ ಜಳಕ. ಹೆಂಗ ಬಂದೆ ಹಂಗೆ ಒಂಟೆ ತಿಳಿಲಿಲ್ಲ ನಿನ್ನ ಮಾನಕ. ತಿರವಲ್ಲ ಯಾವುದು ತಿಳಿಯೋ ತಮ್ಮ, ಆಗ ಬ್ಯಾಡನೆ ಮೂರ್ಖ.
ಏ ಮನಗಂಡ ಮಂದ್ಯಾಗ ಹೆಂಗ ಅನ್ನ ಚಾಲಿನ ದಾಟಿ.
ಹೌದಾ ಹುಲಿಯ?
ಮುಕ್ಕೊಂದವ್ರು ಎದಕ್ಕ?
ಕಲ್ಯಾಣ ಮುತ್ತಿ ಮಕ್ಕೊಂದ ಎದ್ ನಿತ್ತ ಮನಗಂಡ ಮಂದ್ಯಾಗ ಮನಗಂಡ ಮದುವೆ.
ಹೆಂಗ ಕೇಳು.
ಹೇಳ್ರಲ್ಲ.
ಮನಗಂಡ ಮಂದ್ಯಾಗ ಮನಗಂಡ ಮದುವೆ ಆದೆ.
ಮನಗಂಡ ಹುರುಪೀಲೆ.
ಆ ನನ್ನ ಗಂಡ ಹಂಗಂತ, ನನ್ನ ಗಂಡ ಹಿಂಗಂತ
ಮೆರೆಯತ್ತಿದರ ಪೀಲೆ.
ಏ ವಲ್ಲಾಗಿ ಬರಾನ
ವಾರ್ಲಿಂಗ ಮಾಡಿಸಿದಿ ಊರು ಮಂದಿ ತರಪೀಲೆ.
ಆ ಹುಟ್ಟಿದ ಪ್ರೀತಿ ಹೊಳ್ಳಿ ಹುಟ್ಟದಂಗ
ಕೊಂಡೊಗದಿ ಕುರಪೀಲೆ.
ಏ ಇಷ್ಟೆಲ್ಲ ಆದ ಮ್ಯಾಲ ನೀ ಯಾವಕ್ಕೆ ಹೋಗ
ಗೊತ್ತಿಲ್ಲ ನನಗ. ಸೇಡಿಟ್ಟಿ ನನ್ನ ಮ್ಯಾಗ, ಸಿಟ್ಟಿಲ್ಲ ನಿನ್ನ ಮ್ಯಾಗ, ಇರು ನೀನು ಚಂದಂಗ.
ಏ ಮರ್ಯಾದೆ ಕಳಿಯಾಕ ನಿಂತಾರ ನನಗಲ್ಲ ಬಾಳೊತ್ತಿನ ದಗದ. ಆ ಸುಮ್ಮ ಬಿಟ್ಟೆನ ತಿಳದ. ಏ ಹುಟ್ಟಿದ ಊರಿಗೆ ಹೋದರ ನನ್ನ
ಕಟ್ಟಿ ಬಡಿತಾರ.
ಆ ಕೊಟ್ಟ ಮನಿಗೆ ಹೋಗಿ ನೆಟ್ಟಗ
ಮಾಡತಿ ಸಂಸಾರ.
ಏ ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗೆ ನಿನ್ನ ದೂರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗೆ ನಿನ್ನ ದೂರ. ಕನಸಿನ್ಯಾಗ ಕರದಂಗ ಕೈತಿಯ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟೆ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತ್ತೆ ಸಂಸಾರ.
ಏ ಹೆಂಡರು ಮಕ್ಕಳು ನನ್ನವರಂತ ಹಾಕೊಂಡಿ
ನೀ ತೊಡಕ.
ಹಗಲು ರಾತ್ರಿ ದುಡದು ದುಡದು ನೀ ಮಾಡಿ ಇಟ್ಟಿದಿ ಲೆಕ್ಕ. ಏ ಎಷ್ಟ ದುಡದರೆನ ಬಿಟ್ಟು ಹೋಗುದೈತಿ
ಕರೆದಾಗ ಮಾಲಕ.
ಎಷ್ಟು ದುಡದರೆನ ಬಿಟ್ಟು ಹೋಗುದೈತಿ
ಕರೆದಾಗ ಮಾಲಕ.
ನೀ ಮಣ್ಣಾಗ ಹೋಗುವಾಗ ಬರುದಿಲ್ಲ ಯಾರು ನಿನ್ನ ಸನಿಯಾಕ, ನಿನ್ನ ಸನಿಯಾಕ. ಏ ಹೆಂಗ ಬಂದಿ ಹಂಗೆ ಹೊಂಟಿ ತಿಳಿಲಿಲ್ಲ
ನಿನ್ನ ಮನಕ.
ತಿರವಲ್ಲ ಯಾವುದು ತಿಳಿಯೋ ತಮ್ಮ ತಮ್ಮ
ಆಗ ಬ್ಯಾಡನೆ ಮೂಲಕ.
ಏ ಹೊಟ್ಟೆ ಬಂದೇವಿ ತಿಳಿಯ ಮೊದಲ ಮಾನವ ಕುಲಕ. ಹೊಟ್ಟೆ ಬಂದೇವಿ ತಿಳಿಯ ಮೊದಲ ಮಾನವ ಕುಲಕ. ಬಂದ ಮ್ಯಾಲ ಮಾಡೋ ತಮ್ಮ ಜ್ಞಾನದ ಜಳಕ, ಜ್ಞಾನದ ಜಳಕ.
ಜಳಕ.
ಹೆಂಗ ಬಂದೆ ಹಂಗೆ ಒಂಟೆ ತಿಳಿಲಿಲ್ಲ ನಿನ ಮಾನಕ.
ನಿನ್ನ ಮನಕ.
ತೆರವಲ್ಲ ಯಾವುದು ತಿಳಿಯೋ ತಮ್ಮ, ಆಗ ಬ್ಯಾಡನೆ ಮೂರ್ಖ.
ಆಗಬ್ಯಾಡನೆ ಮೊರಕ.
ಏ ಆಸೆ ಬಾಳ ಕೇಳರಿ ನೀವು
ಏಸಿ ಜನ್ಮಕ.
ಮಂದಿಯ ಗೋಣ ಮುರಿದು ತಿನ್ನುವ ಜನ ಬಾಳಾರ ಮರತೇಕ.
ಏಕ.
ಏ ಆಸೆ ಬಾಳ ಕೇಳರಿ ನೀವು
ಏಸಿ ಜನ್ಮಕ.
ಮಂದಿಯ ಹೆಂಗ ಹೆಂಗ
ಹಾ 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 ಹಾ.
ಮಂದಿ ಗೋಣ ತಿನ್ನುದು.
ಅಣ್ಣ.
ಹೌದಾ?
ಆಸೆ ಬಾಳ ಕೇಳರಿ ನೀವು ಹೇಸಿ ಜಲಮಕ್ಕ.
ಹೌದ್ ಹೌದು, ಆಶೆ ಬಾಳ.
ಮಂದಿಯ ಗೋನ ಮುರಿದು ತಿನ್ನುವ ಜನ ಬಾಳಾರ ಮರತೇಕ.
ಹೌದ್ ಹೌದು, ಇಂಥ ಮರ್ತ್ಯಾಕ ಜನ ಅಂತೇಳಿ ಮಳಿ ಬೆಳಕ ಮಲತ ತಂಗಿ.
ಯಾಕಪ್ಪ ಅಂತ ಕೇಳಿದ್ರ ಅಣ್ಣ ಅಂತ ಪುಣ್ಯಾತ್ಮರೇ ಹೆಚ್ಚಾಗಿ ಬಿಟ್ಟಾರ, ಏನ್ ಮಾಡ್ದದ ಭೂಮಿ.
ಯಾಕ್ರಿವ? ಜಗತ್ತಿನಾಗ ಅಂತ ಪುಣ್ಯತ್ಮರ ಜಾಸ್ತಿ ಆಗ್ಯಾವ ಖರೆ.
ಇರ್ಲಿ ಅಣ್ಣ.
ಹಾ ಹಾ.
ಯಾಕಪ್ಪ ಅಂತ ಕೇಳಿದ್ರ ನಮ್ಮ ಹನುಮಂತ ಸರ್ ಅವ್ರು ಹೇಳ್ದಂಗ ಈ ಕಡೆ ರಾಯಬಾಗ್ ಸೈಡ್ ಬಂದೆಪ್ಪ ಅಂತಂದ್ರ ಆ ಹೆಣ್ಣ ಗಂಡನ ಜಾಸ್ತ ನಡೀತಾವು.
ಯಾಕ್ರಿವ? ಹೌದ್ ಹೌದು. ಹಾ ಹಾ ಹಾ. ಹೌದು. ಹಾ ಹಾ.
ನಾವು ಮಾರ್ಗ ಇಲ್ಲಿ ಹಾಡಿದೆಪ್ಪ ಅಂತಂದ್ರ ಯಾರಿಗೇನು ಇದು ಮಾತು ತಿಳಿಯೋದಿಲ್ಲ, ಇದ್ರಾಗ ಟೈಮ್ ಹೊಕ್ಕೈತೆ ತಿಳ್ಕೊಂಡು ಸರ್ ಅವರು ಮಾರ್ಗನ್ನ ಬಿಟ್ಟು ಪದ ಹಾಡ್ರಿ, ಮಾತಾಡಿ ಚಾಲ ಹಾಡ್ರಿ ಅಂತ ಹೇಳಿ ಈಗಾಗಲೇ ಸರ್ ಅವ್ರ ಮಾತನ್ನ ಹೇಳ್ಯಾರ.
ತಿಳಿದಿಲ್ರಿಪ್ಪ. ಹೌದು. ಹೌದು. ಹಾ ಹಾ ಹಾ. ಹೌದು.
ಇರ್ಲಿ, ಸಿದ್ಧಾಟಿಗೆ ರೂಪದೊಳಗ ಹಂಗೆ ಒಂದು ಆ ಪ್ರಶ್ನೆ ಮಾಡ್ರಿ, ಹೋಗಿ ನೋಡಿದ್ರೆ ಸಿಗ್ಬೇಕು, ಫೋನ್ ಹಚ್ಚಿ ಕೇಳಿದ್ರು ಇಂಥದಲ್ಲಿ ನಡಿಬೇಕು.
ಹಾ ಹಾ. ಹೌದಾ?
ಆ 10 ಮ್ಯಾಳಿನಗಳು ಕೇಳಿದ್ರು ಸಹಿತ ಇದು ಉತ್ತರ ಹಿಂಗಾದ ಕರೆಕ್ಟ್ ಆದತ್ತ ಹೇಳಿ ಹೇರ್ಬೇಕಂತಕ್ಕಂಥ ಮಾತನ್ನ ಹೇಳಿದ್ರು.
ಅಲ್ಲಿ ಇರಬೇಕು. ಹೌದು. ಹೌದು.
ಈಗ ನಾವು ಹಾಡಿ ಅವ್ರಿಗೆ ಕೊಡದ್ರಾಗ ಮತ್ತ ಅವ್ರು ನಮಗ್ ಕೇಳಿದ್ರಾಗ ಟೈಮ್ ಹೋಕ್ಕೈತಿ.
ಹೌದು.
ಈಗ ನಾವ ಪ್ರಶ್ನೆ ಕೇಳಂದ್ರ ಕೇಳ್ತೇವಿ, ಬ್ಯಾಡ ಅಂದ್ರ ಹನುಮಂತ್ ಸರ್ ಕತ್ತಲ್ಲೇ ಕೂತ ಬಿಟ್ಟಾರ, ನನಗ್ ಕಾಣಲ್ಗ್ಯಾರ ಅವ್ರು.
ಕೇಳಬೇಕಂತ ನೋಡ್ರಿ.
ಇರ್ಲಿ, ಯಾಕಪ್ಪ ಅದಕ್ಕೆ ಕೇಳಿದ್ರ ಸರ್ ಅವ್ರು ಹೇಳ್ಯಾರ ಟೈಮ್ ಒಟ್ಟ ವೇಸ್ಟ್ ಮಾಡಬೇಡ್ರಿ ಅಂತಕ್ಕಂಥ ಮಾತನ್ನ ಹೇಳ್ಯಾರ ಕೇಳ್ರಿ.
ಹೇಳ್ಯಾರಿವ.
ಹಾ ಇರ್ಲಿ, ಯಾಕಪ್ಪ ಅಂತಂದ್ರ ನಮ್ಮ ಜಡ್ಜ್ ಅಲ್ಲಿ ಕೂತಾರಿ. ಇರ್ಲಿ, ಹೆಂಗಪ್ಪ ಅಂತ ಕೇಳಿದ್ರ ಸಿದ್ಧಾಟಿಗೆ ರೂಪದೊಳಗ ಸರಜೋಡಿ ಕಲಾವಂತರಿಗೆ ಏನು ಪ್ರಶ್ನೆ ಕೇಳೋದನ್ನ,
ಹೌದು. ಹೆಂಗ್ರಿವ? ಹೌದ್ ಹೌದು. ಹಾ ಹಾ. ಏನ್ರಿವ?
ಯಾವ ಹರುವ ಹಾವಿನ ಗಂಡ ಉರುವ ಕಿಚ್ಚಿನ ಗಂಡ, ಚಂದಾನಗಿರಿಯಲ್ಲಿ ಹುಟ್ಟಿ ಮಂದಾನಗಿರಿಯಲ್ಲಿ ಬೆಳೆದು ತಂಗಿ ಸುರಮದೇವ ಸುತ್ತ ಬರಮದೇವರ ಕಂದ ಕಳವಿ ನಾರಾಯಣಗೌಡರ ಹಳಿಯ ಕನ್ನಿ ಕೋಮಿಲಿನ ಗೆದ್ದ ತಂದ ಯಾರು?
ಹೌದ್ ಹೌದು. ಹೌದ್. ಹಾ ಹಾ ಹಾ.
ನನ್ನಪ್ಪ ಲಿಂಗ ಬೀರಣ್ಣ ದೇವರ.
ಹೌದಾ?
ಲಿಂಗ ಬೀರಣ್ಣ ದೇವರ ಸೂರಾಮದೇವಿ ಗರ್ಭದೊಳಗಿದ್ದ ಕರೆ.
ಹಾ ಹಾ ಹಾ.
ಮಾವ ಕಳವಿ ನಾರಾಯಣಗೌಡ.
ಹೌದ್ ಹೌದು.
ಬೀರದೇವ್ರ ಹೊಟ್ಟೆಯಾಗಿದ್ದಾಗ ಕಾಡಬಾರದ ಕಡ್ಯಾನ.
ಹೌದ್ ಹೌದು, ಹ್ಯಾಂಗ ಕಡೇನ್ರಿ ಇವ?
ನಾರಾಯಣಗೌಡ ವಿಚಾರ ಮಾಡ್ತಾನ.
ಹೌದು.
ನನ್ನ ತಂಗಿಗೆ ಹೆಣ್ಣು ಹುಟ್ಟಿದ್ರೆ ಗಂಡಿಗೆ ಮೂಲ ಆಗ್ತದ, ಗಂಡು ಹುಟ್ಟಿದ್ರೆ ಹೆಣ್ಣಿಗೆ ಮೂಲ ಆಗ್ತದ ಅಂತ ತಿಳ್ಕೊಂಡು ಏನ್ ಮಾಡಿದ?
ಏನ್ರಿ ಇವ?
ವಿಷದ ಬಂಕಿ ಬುತ್ತಿ ತಯಾರು ಮಾಡಿದ.
ಹೌದ್ ಹೌದು.
ಅದು ವಿಷದ ಬಂಕಿ ಬುತ್ತಿ ಹೆಂಗಿತ್ತು?
ಹೆಂಗ್ರಿ ಇವ?
ನನ್ನ ತಂಗಿಗರೆ ಏನೂ ಆಗಿರಬಾರ್ದು, ತಂಗಿ ಹೊಟ್ಟೆ ಆಗಿರ್ತಕ್ಕಂಥ ಕೂಸು ನಾಶ ಆಗ್ಬೇಕಂತ ಹೇಳಿ ಇಂಥದೊಂದು ವಿಷದ ಬಂಕಿ ಬುತ್ತಿ ತಯಾರು ಮಾಡಿದ.
ಹೌದ್ ಹೌದು. ಹಾ ಹಾ ಹಾ.
ತಂಗಿ ಮನೆಗೆ ಕಟ್ಟ ಕಳ್ಸಿದ.
ಹೌದು.
ಅವಾಗ ಬೀರದೇವ್ರ ಕತ್ತಿ ಹೇಳ್ಕೊತ ಹೋದ್ರ ಬಾಳ ಹೋಕೈತಿ.
ಹಾ ಹಾ.
ನಾವು ಎಲ್ಲಿ ಮಾತು ಕೇಳೋದು, ಎಲ್ಲಿ ನಮಗ ಸಂಶಯ ಬಂದದ ನೋಡು, ಅಲ್ಲಿ ಅಷ್ಟೇ ಅವ್ರಿಗೆ ಅದು ಮಾತು ಕೇಳೋದೈತಿ.
ಹಾ ಹಾ ಹಾ. ಹೌದಾ?
ಅವಾಗ ಏನಾಯ್ತು?
ಏನೈತ್ರಿ ಇವ?
ಸೂರಮದೇವಿ ತವ್ರ ಮನದಿಂದ ಬುತ್ತಿ ಬಂದದತ್ತ ಹೇಳಿ ಹಿಗ್ಗದಿಂದ ಉಣ್ಲಾಕ್ ಹೋತಾಳ.
ಹೌದ್ ಹೌದು. ಹೌದು.
ಬೀರ್ ದೇವ್ರ ಹೊಟ್ಟೆಯಾಗಿದ್ದಾಗ ಆಕಾಶವಾಣಿ ಮಾಡಿ ತಾಯಿ ಹೇಳ್ತಾನ.
ಏನ್ ಹೇಳಿದ್ರಿ ಇವ ಬೀರದೇವ್ರ?
ತಾಯಿ, ಆ ಬುತ್ತಿ ನೀ ಉಣ್ಲಕ್ಕ ಹೋಗಬೇಡ.
ಹೌದ್ ಹೌದು.
ಅದರಾಗ ಮೋಸದ, ಸ್ವಲ್ಪ ವಿಚಾರ ಮಾಡಿ ತಿನ್ನತ್ತ ಹೇಳಿ.
ಹಾ ಹಾ ಹಾ.
ಬೀರ ದೇವ್ರ ಹೊಟ್ಟೆಯಾಗಿದ್ದಾಗ ಆ ವಿಷ ತಿನ್ನಬೇಡ ಅಂತೇಳಿ ತಾಯಿಗೆ ಆಕಾಶವಾಣಿ ಮಾಡಿ ಹೇಳ್ಯಾನ.
ಹೌದಾ? ಹೇಳ್ಯಾನ.
ಇನ್ನು ಬೀರ ದೇವರು ಜನಿಸಿ ಬಂದ, ಹುಟ್ಟಿದ 13 ದಿವಸಕ್ಕೆ ತಾಯಿನಾಗಲಿ ಹೋದ.
ಹೌದಾ?
ಅಡವಿ ಅರಣ್ಯಕ್ಕೆ ಸೇರಿದ. ಅಲ್ಲಿ ಅಡವಿ ಅರಣ್ಯದೊಳಗ ಅಕ್ಕ ಮಾಯಕ್ಕನ ಕೈಯ ಸಿಕ್ಕ.
ಹೌದು.
ಅಕ್ಕ ಮಾಯಕ್ಕ ಜ್ವಾಕಿ ಜತನ ಮಾಡಿದಳು.
ಹಾ ಹಾ.
ಹಳ್ಳಿಯ ಹಾಲಾಕಿ ಬೆಳ್ಳುಳ್ಳಿ ಬೆನ್ನಿ ತಿನ್ನಿಸಿ ಮನಕ್ಕ ಮಗನ ಮಾಡ್ಕೊಂಡು ಜನಕ್ಕ ತಮ್ಮನ ಮಾಡ್ಕೊಂಡು ಬೀರದೇವ್ರನ್ನ ಹಂಗ ಬೆಳೆಸಿದಳು.
ಹೌದ್. ಹಾ ಹಾ ಹಾ. ಹೌದ್ ಹೌದು.
ಬೀರದೇವ್ರ ಅಕ್ಕಗೆ ಎಷ್ಟೇ ಕಾಡಬಾರ್ದ ಕಡಿದ, ಬೇಡಬಾರ್ದ ಬೇಡದ.
ಹೌದಾ?
ಲಾಸ್ಟಿಗೆ ಬಿಲ್ಲಬಾನ ಬೇಡಿದ.
ಹಾ ಹಾ ಹಾ.
ಅವಾಗ ಏನಾಯ್ತು? ಸೂರಾಮದೇವಿ ತಮ್ಮಗ ಬಿಲ್ಲಬಾನ ಬೇಡ್ತಾನಂತ ಹೇಳಿ ಬಿಲ್ಲಬಾನ ಕೊಡಿಸಿಕೊಟ್ಟಳು.
ಹೌದಾ? ಹಾ ಹಾ.
ಬೀರದೇವ್ರು ಏನು ಮಾಡಿದ?
ಏನ್ರಿ ಇವ?
ಬಿಲ್ಲಬಾನ ತಗೊಂಡು ಆಟ ಆಡಕ್ ಹೋದ ಟೈಮ್ದೊಳಗ ಬಾಲ್ಯಾರ ಕೊಡಕ ಬಾನ್ ಬಿಟ್ಟ, ಬಾಲ್ಯಾರ ಕೊಡ ಹೊಡೆದು.
ಹೌದ್ ಹೌದು. ಹಾ ಹಾ ಹಾ.
ಬಾಲ್ಯಾರ ನಿಂದೆದ ಮಾತಾಡ್ತಾರ, ಏನತ್ತನ್ನ?
ಏನತ್ರಿ ಇವ?
ತಾಯಿ ತಂದೆ ಇರ್ಲಾರ್ದ ಪರದೇಶ ಅಂತೇಳಿ ಬೀರದೇವ್ರಿಗೆ ನಿಂದೆದ ಮಾತಾಡನ.
ಹೌದ್ ಹೌದಾ?
ಬೀರದೇವ್ರ ಶಟ್ಕೊಂಡ ಬಂದು
ಹೌದ್ ಹೌದು, ಮನಿವಾಗ ಬಕ್ಕತ್ತಾನ.
ಹೊಚ್ಕೊಂಡ ಮನಿ ಒಳಗ ಮನ್ಕೊಂಡ, ಉಣ್ಲಾರ ತಿನ್ಲಾರ.
ಹಾ ಹಾ.
ಅವಾಗ ತಮ್ಮ ಅಕ್ಕ ಮಾಯಕ್ಕ ಕೇಳ್ತಾಳ.
ಹೌದಾ? ಏನತ್ರಿ ಇವ?
ತಮ್ಮ, ದಿನ ಚಂದಗ ಆಡ್ತಿದ್ದಿ, ತಿನ್ತಿದ್ದಿ, ಉಣ್ತಿದ್ದಿ, ಇವತ್ತು ಯಾಕ ಶಟ್ಕೊಂಡ ಮುಕ್ಕೊಂದಿ ಅಂದಗಳೇನ?
ಹೌದಾ?
ಬೀರದೇವ್ರ ಅಕ್ಕಗಲ್ಲಿ ತಾಯಿ ತಂದೆ ಕೂನ ಕೇಳ್ತಾನ.
ಹಾ ಹಾ ಹಾ.
ನಾವು ಏನ್ ಇಲ್ಲಿ ಅವ್ರಿಗೆ ಮಾತು ಕೇಳಬೇಕಾಗ್ಯದ.
ಏನ್ ಕೇಳ್ಕೊಬೇಕತ್ತೀರಿ ಇವ?
ಬೀರದೇವ್ರ ಜನಸುಕಿತ್ತಾನು ಮೊದಲ ತಾಯಿ ಹೊಟ್ಟೆಯಾಗಿದ್ದಾಗ ಮಾವ ಬುತ್ತ್ಯಾಗ ಇಸ ಹಾಕಿದ ಗೊತ್ತಾಯ್ತು.
ಹೌದ್ ಹೌದು. ಹಾ ಹಾ. ಹೌದ್ ಹೌದು.
ಇನ್ನ ಜನಿಸಿದ್ದಿಲ್ಲವ.
ಹಾ ಹಾ.
ಹೊಟ್ಯಾಗ ಇದ್ದಾಗ ಮಾವ ಇಸ ಹಾಕಿದ ಗೊತ್ತಾಯ್ತು ಬುತ್ತಿ ಒಳಗ.
ಹೌದು.
ಇನ್ನು ಹೊರಗೆ ಬಂದಗಳೇನ ಇವ್ರೇ ನನ್ನ ತಾಯಿ ತಂದೆ ಎತ್ತು ಯಾಕ ಬೀರದೇವ್ರಿಗೆ ಗೊತ್ತಾಗ್ಲಿಲ್ಲ?
ಹಾ. ಹಾ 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 ಹಾ. ಹೊಟ್ಟೆಗಿರುತ್ತೆ ಹೇಳ್ಯಾನ.
ಬುತ್ತ್ಯಾಗ ಇಸ ಇದ್ದಿದ್ದು ಹೆಂಗ ಗೊತ್ತಾಯ್ತು?
ಹೌದು.
ಹೊರಗೆ ಬಂದಾಗ ಇವ್ರೇ ನನ್ನ ತಾಯಿ ತಂದೆ ಎತ್ತು ಯಾಕ ಗೊತ್ತಾಗ್ಲಿಲ್ಲ?
ಹಾ ಹಾ ಹಾ.
ಇವ್ರೇ ನನ್ನ ತಾಯಿ ತಂದೆ ಎತ್ತು ಬೀರದೇವ್ರಿಗೆ ಗೊತ್ತಿತ್ತೇನು ಗೊತ್ತಿಲ್ಲ?
ಹೌದ್ ಹೌದ್ ಹೌದು.
ಗೊತ್ತು ಇಲ್ಲಪ್ಪ ಅಂತಂದ್ರ ಇಸ ಹಾಕಿದ್ ಹೆಂಗ್ ಗೊತ್ತಾಯ್ತು, ತಾಯಿ ತಂದೆ ಹೆಂಗ ಗೊತ್ತಾಗ್ಲಿಲ್ಲ?
ಹಾ. ಹಾ ಹಾ ಹಾ.
ಅವನಿಗೇನು ಗೊತ್ತಿತ್ತು, ಏನು ಗೊತ್ತಿಲ್ಲ?
ಹೌದ್. ಹೌದ್ ಹೌದ್ ಹೌದ್.
ಹಿಂಗೊಂದು ಸಿದ್ಧಾಟಿಗೆ ರೂಪದೊಳಗ ಒಂದು ಪ್ರಶ್ನೆ ಐತಿ.
ಹಾ ಹಾ. ಹೌದಾ?
ಎಲ್ಲೇನ ಬಾಳೆನ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ.
ಇವತ್ತ ಆ ತಂದಿ ಪೌಳಿ ಒಳಗ ನನ್ನ ತಾಯಂದಿರು ಬಹಳ ಚಂದ ಇವತ್ತಿನ ದಿವಸ ಕೂಡ್ಯಾರ.
ಹಾ ಹಾ. ಹೌದಾ? ಹೌದ್ ಹೌದು. ಕೂಡ್ಯಾರಿವ.
ಇಲ್ಲಿ ವಿಶೇಷವಾಗಿರ್ತಕ್ಕಂತ ಮಾತು ಏನೈತಿಪ್ಪ ಅಂತ ಕೇಳಿದ್ರ,
ಏನ್ರಿವ ವಿಶೇಷ ಆಗಿಂತ ಮಾತಾ?
ಇವತ್ತು ಏನೇ ಕಾರ್ಯಕ್ರಮ ಇದ್ರು ಸಹಿತ ಭಜನೆ ಇರ್ಲಿ, ಡೊಳ್ಳಿನ ಪದ ಇರ್ಲಿ, ಕೀರ್ತನೆ ಇರ್ಲಿ,
ಹೌದ್ ಹೌದಾ, ಪ್ರವಚನ ಇರ್ಲಿ,
ಇಂಥದೊಂದು ಏನೇ ಫಂಕ್ಷನ್ ಇದ್ರು ಸಹಿತ ತಂದಿ ಬಳದವ್ರು ಅಣ್ಣನ ಬಳದವ್ರು ಬಂದು ಕೊಡ್ತಾರ, ಅದೇನು ದೊಡ್ಡ ಮಾತಿಲ್ಲ.
ಹೌದಾ? ಹೌದಾ?
ತಾಯಿ ಬಳದವ್ರು ಊರು ಬಿಟ್ಟು 3-4 ಕಿಲೋಮೀಟರ್ ದೂರ ಇದ್ರ ಸಹಿತ ಇಲ್ಲಿ ಮುತ್ಯಾನ ಪೌಳಿ ಒಳಗ್ ಬಂದು ಕೊಡ್ಯಾರಲ್ಲ, ಇದು ಬಹಳ ದೊಡ್ಡ ಮಾತಾದ.
ಹಾ ಹಾ. ಹೌದ್ ಹೌದ್ ಹೌದ್, ದೊಡ್ಡ ಮಾತೈತ್ರಿ ಇವ ಇದು.
ಹೆಂಗಪ್ಪ ಅಂತ ಕೇಳಿದ್ರ ಅಣ್ಣ, ಇಂಥ ಒಂದು ಕೆಟ್ಟ ಕಲಿಯುಗದೊಳಗೆ ಹೆಣ್ಣು ಮಕ್ಕಳು ಹಗಲತ್ತ ಮನಿಗ್ ಬಿಟ್ಟು ಹೊರಗೆ ಬರೋದು ಬಹಳ ದೊಡ್ಡ ಮಾತೈತಿ.
ಹ್ಯಾಂಗ್ರಿವ? ಹೌದಾ? ಹಾ ಹಾ ಹಾ.
ಅಂತದ್ರೊಳಗ ರಾತ್ರಿ ಟೈಮ್ದೊಳಗ ಎರಡು ಮೇಲಿನ ಡೊಳ್ಳಿನ ಪದ್ಯಗಳನ್ನ ಕೇಳಕ ತಾಯಿ ಬಳದರನ್ನ ಬಂದಾರ ನೋಡು.
ಹೌದಾ? ಹಾ ಹಾ. ಹೌದ್.
ಅವರಿಗೆಲ್ಲರಿಗೆ ಕಲಬುರಗಿ ಸಂಘದ ಪರವಾಗಿ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ
ಹೇಳುತ್ತಾ.
ತಮ್ಮ.
ಹಾ ಹಾ.
ಯಾಕಪ್ಪ ಅದ ಕೇಳಿದ್ರ, ಹೆಂಗ ಕೂತದ ತಾಯಿ ಬಳಗ?
ಯಾಕ್ರಿವ? ಹೌದ್ ಹೌದು.
ತಲೆ ತುಂಬಾ ಶರ್ಗ ಹಚ್ಕೊಂಡು, ಹಣೆ ತುಂಬಾ ಕುಂಕುಮ ಹಚ್ಕೊಂಡು, ಕೈ ತುಂಬಾ ಹಸಿರು ಬಳೆ ಹಾಕೊಂಡು, ಸಾಕ್ಷಾತ್ ಹೇಮರೆಡ್ಡಿ ಮಲ್ಲಮ್ಮ ಧತ್ರಿಗೆ ಭಾಗ್ಯವಂತೆ ಕೂತಂಗ ಎದ ನಿತ್ತ ಕೈ ಮುಗಿಬೇಕು ಅನಸ್ತದ.
ಹೌದಾ? ಹಾ ಹಾ. ಹೌದ್ ಹೌದು, ಗತ್ತಿರಿಗೆ ಬಾಗಮ್ಮನ ಶೂಟರ್ ಹಾಕೊಂಡಿರ್ತಾಳ ಏನ್ರಿ ಇವ? ಹೌದು ಮತ್ತ.
ಹೆಂಗ?
ಶೂಟರ್ ಹಾಕೊಂತ.
ಏ ಹಂಗಿಲ್ಲ ಅನ್ನೋದು.
ಹಾ ಹಾ.
ಯಾಕಪ್ಪ ಅದ ಕೇಳಿದ್ರ, ಧತ್ರಿಗೆ ಭಾಗ ಮೇಲೆ ಸೀಟ್ರ್ ಹಾಕೋತಿಳೇನು.
ಹೌದು ಮತ್ತ.
ಅಣ್ಣ ಹಂಗಿಲ್ಲದು ಮಾತ.
ಹಾ ಹಾ.
ಮಾನವರ ಮಾಡುವಂತ ಪ್ರಪಂಚ ಅಂದ್ರ ನಾವು ನೀವು ಮಾಡೋ ಪ್ರಪಂಚ ಇದು ಬೇರೆ ಅದ.
ಇದು ಹೆಂಗ್ರಿ ಇವ?
ದೇವನ ದೇವತೆಗಳ ಮಾಡೋ ಪ್ರಪಂಚ ಅದು ಬೇರೆ.
ಹೌದ್ ಹೌದು.
ಅದು ಹೆಂಗಪ್ಪ ಅದ ಕೇಳಿದ್ರ ಅಣ್ಣ, ದೇವನ ದೇವತೆಗಳು ಮಾಡುವಂತ ಪ್ರಪಂಚ ಒಂದು ಕುರಿ ನೀರು ಕುಡ್ದಂಗ ಅದ, ಕರ್ತೇಲಿ ಮಾನವರು ಮಾಡುವಂತ ಪ್ರಪಂಚ ಒಂದು ಎಮ್ಮಿ ನೀರು ಕುಡ್ದಂಗ ಅದ.
ಅದು ಹೆಂಗ್ರಿ ಇವ? ಹೌದ್ ಹೌದು.
ದೇವನ ದೇವತೆಗಳ ಪ್ರಪಂಚ ಎಂತದು ಅಣ್ಣ?
ಹಾ ಹಾ, ಇದು ಎಂತದ್ರಿ ಇವ?
ಒಂದ್ ಮಡಕ ಕುರಿ ನೀರಿಗೆ ಬಿಟ್ಟೆಪ್ಪ ಅಂತಂದ್ರ, ಕುರಿಮರಿ ಕಾಲಿಗೆ ರಾಡಿ ಹಚ್ಕೊಲಾರ ಕಲ್ಲಿ ಮೇಲೆ ಕಾಲಿಟ್ಟು ಹೊಟ್ಟೆ ತುಂಬಾ ನೀರು ಕುಡ್ದು ಹೊರಗೆ ಬರ್ತದ.
ಬಿಟ್ಟಪ್ಪ ಅಂತಂದ್ರ ಇದು
ಮೈಗೆ ರಾಡಿ ಹಚ್ಕೊಲಾರೆ ಮಾಡುವಂತ ಪ್ರಪಂಚ ಯಾರ್ದ? ದೇವನ ದೇವತೆಗಳದು.
ಹೌದ್ ಹೌದು.
ಇನ್ನು ಮಾನವ್ರದ ಹಂಗಲ್ಲ.
ಇದು ಹೆಂಗ್ರಿ ಇವ?
ಒಂದ್ ಮಡಕ ಎಮ್ಮಿ ಬಿಟ್ಟು ನೋಡ್ರಿ ನೀವು.
ಹೌದ್ ಹೌದು ತಂಗಿ.
ಏನ್ ಮಾಡ್ತದ?
ಎಮ್ಮಿ ಬಿಟ್ರೆ ಎಮ್ಮಿ ಫಸ್ಟ್ ನೀರ್ ಕುಡಂಗಿಲ್ಲ.
ಏನ್ ಮಾಡ್ತದ?
ಮೊದಲು ಒದ್ದಾಡಿ ಉಚ್ಚಿ ಹಾಕಿ ಹೆಂಡಿ ಹಾಕಿ ಆಮೇಲೆ ಹೊರಗೆ ಬರ್ತಾವ ನೀರ್ ಕುಡಿದಿದೆ ಎಮ್ಮಿ ಜಾತಿ.
ಎಟ್ಟ ಹೊಲಸ ಪ್ರಪಂಚ ಏ ಮಾನವರದೈತಿ.
ಯಾರ್ದು? ಹಾ ಹಾ.
ಇರ್ಲಿ, ನಾ ಬಹಳ ಮಾತಾಡೋದು ಬೇಡ.
ಹೌದಾ?
ಇನ್ನ ಸಂದ ಸಂದಿಗೆ ದೈದವ್ರು ನೀವು ಹಿಂಗೆ ಶಾಂತ ರೀತಿಯಿಂದ ಕೂತ ಕಾಪಾಡಿದ್ರಪ್ಪ ಅಂತಂದ್ರ, ನಿಮಗ ನಿದ್ದೆ ಬರ್ಲಾರಂಗ, ಮನಿಗೆ ಎದ್ದು ಹೋಗ್ಲಾರಂಗ, ನಿಮಗ ಬೇಸರ ಆಗ್ಲಾರಂಗ ನಾವು ಕಾರ್ಯಕ್ರಮ ಕೊಡ್ತೀವಿ ಅಂತಕ್ಕಂತ ಮಾತನ್ನ ಕೊಟ್ಟು ಅದಕ್ಕ ಏನ ಚಾಲ ದಾಟಿ ಹೆಂಗ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ
ಹಾ ಹಾ. ಹೌದಾ? ಹೌದಾ? ಹಾ ಹಾ ಹಾ. ಹೌದಾ? ಹೇಳ್ರಲ್ಲ.
ಮಾಡತಿ ಸಂಸಾರ.
ಮಾಡತಿ ಸಂಸಾರ.
ಏ ನಿನ್ನ ಸಲವಾಗಿ ತಂದೆ ತಾಯಿಯಿಂದಾಗೆ ನಿನ್ನ ದೂರ, ನಿನ್ನ ಸಲವಾಗಿ ತಂದೆ ತಾಯಿಯಿಂದಾಗೆ ನಿನ್ನ ದೂರ. ಕನಸಿನ್ಯಾಗ ಕರೆದಂಗ ಕೈತಿಯ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಮಾಡತಿ ಸಂಸಾರ.
ಏ ಆಸೆ ಬಾಳ ಕೇಳರಿ ನೀವು ಹೇಸಿ ಜಲ
ಜನ್ಮಕ.
ಮಂದಿಯ ಗೋನು ಮುರಿದು ತಿನ್ನುವ ಜನ ಬಾಳಾರ ಮರತೇಕ.
ತೇಕ.
ಏ ಸತ್ಯದ ದಾರಿ ಬಿಟ್ಟು ನೀನು
ನಡಿಬೇಡ ಸೋಮ ಸೋಮಕ,
ಸತ್ಯದ ದಾರಿ ಬಿಟ್ಟು ನೀನು
ನಡಿಬೇಡ ಸೋಮ ಸೋಮಕ.
ನಿನ್ನ ಭಾವ ಸುತ್ತ ಎದ್ದಾರ ಕಡಿಮೆ ಎಲ್ಲೋ ಭಾಗ್ಯಕ, ಎಲ್ಲೋ ಭಾಗ್ಯಕ. ಏ ಹೆಂಗ ಬಂದಿ ಹಂಗೆ ಹೊಟ್ಟೆ ತಿಳಿಲಿಲ್ಲ ನಿನ್ನ ಮಾನ.
ಮನಕ.
ತಿರವಲ್ಲ ಯಾವುದು ತಿಳಿಯೋ ನೀನು ಆಗ ಬ್ಯಾಡನೆ ಮೂರು.
ಆಗಬೇಡ ಮೂಲಕ.
ಏ ಹುಟ್ಟಿ ಬಂದಿದೆ ತಿಳಿಯ ಮೊದಲ ಮಾನವ ಕುಲಕ, ಹುಟ್ಟಿ ಬಂದಿದೆ ತಿಳಿಯ ಮೊದಲ ಮಾನವ ಕುಲಕ. ಕಂದ ಮ್ಯಾಲ ಮಾಡೋ ತಮ್ಮ ಧ್ಯಾನದ ಜಳಕ, ಧ್ಯಾನದ ಜಳಕ.
ಜಳಕ ಧ್ಯಾನದ ಜಳಕ.
ಹೆಂಗ ಬಂದಿ ಹಂಗೆ ಹೊಂಟೆ ತಿಳಿಲಿಲ್ಲೋ ನಿನ್ನ ಮಾನಕ. ತಿರವಲ್ಲ ಯಾವುದು ತಿಳಿಯೋ ತಮ್ಮ, ಆಗ ಬ್ಯಾಡನೇ ಮೂರ್ಖ.
ಏ ಬಾಗೇವಾಡಿ ತಾಲೂಕ ಕಲಬುರಗಿ ಊರ ಹೆಸರಾಯ್ತು ದೇಶಕ್ಕ.
ದೇಶಕ.
ಆ ಮಳಿಸ್ವಾಮಿ ಮೊತ್ಯ ನೆನದಾನ ಬಂದು ಹಿಂಬುಳ್ಳ ಜಾಗಕ. ಏ ಅಮ್ಮೋಗ ಸಿದ್ಧನ ವರವಾಯ್ತಿ
ನಮ್ಮ ಮ್ಯಾಳಕ,
ಮದಗೊಂಡ ಮುತ್ಯಾನ ವರವಾಯ್ತಿ.
ನಮ್ಮ ಮ್ಯಾಳಕ.
ಏ ಕಂದ ಲಕ್ಷ್ಮಿ ಕವಿಗಳ ಬರದು ಹಾಡತಾಳ
ಚೊಕ್ಕ ಸಬದಾಗ ತಾಳ ಚೊಕ್ಕ.
ಏ ಹೆಂಗ ಬಂದಿ ಹಂಗೆ ಹೊಂಟಿ ತಿಳಿಲಿಲ್ಲ ನಿನ್ನ ಮಾನ.
ತಿಳಿಲಿಲ್ಲ ನಿನ್ನ ಮನಕ.
ಆ ಸ್ಥಿರವಲ್ಲ ಯಾವುದು ತಿಳಿಯೋ ತಮ್ಮ ಬ್ಯಾಡನೆ.
ಆಗಬೇಡ ನೀ ಮೂಲಕ.
ಏ ಹೊಟ್ಟೆ ಬಂದಿದೆ ತಿಳಿಯ ಮೊದಲ ಮಾನವ ಕುಲಕ, ಹೊಟ್ಟೆ ಬಂದಿದೆ ತಿಳಿಯ ಮೊದಲ ಮಾನವ ಕುಲಕ.
ಬಂದ ಮ್ಯಾಲ ಮಾಡೋ ತಮ್ಮ ಧ್ಯಾನದ ಜಳಕ, ಜ್ಞಾನದ ಜಳಕ.
ಜ್ಞಾನದ ಜಳಕ, ಜ್ಞಾನದ ಜಳಕ.
ಹೆಂಗ ಬಂದೆ ಹಂಗೆ ಒಂಟೆ ತಿಳಿಲಿಲ್ಲ ನಿನ ಮಾನಕ. ತೆರವಲ್ಲ ಯಾವುದು ತಿಳಿಯೋ ತಮ್ಮ, ಆಗಬ್ಯಾಡನೇ ಮೂರ್ಖ.
ಏ ಮಾಡದ ಮೋಸಕ್ಕ ಆಗುವ ತ್ರಾಸಕ್ಕ ಹೋಗೈತಿ ತಲಿ.
ತಲೆ ಕೆಟ್ಟ.
ಆ ತಿಂಡಿಲಿ ತಿರ್ಗವನ ತಿರ್ಗಂಗ ಮಾಡಿದಿ ಗಡ್ಡ ಮೀಸಿ ಬಿಟ್ಟ.
ಮೀಸಿ ಬೆಟ್ಟ.
ಏ ಮದುವೆಯಾದ ಮ್ಯಾಲ ಹೊಸದಾಗಿ ಹೋದೆ ಹೊಸ ಸೀರೆ
ಸೀರೆ ಒಟ್ಟ.
ಸಿಕ್ಕಾನಂತ ಸಣ್ಣ ಹಿಡ್ಕೊಂಡು ಸಿರಿವ
ತನ ಬಟ್ಟ.
ಏ ಮೊರ್ತಲಿ ಗಂಟನ ಮಾಡಿಸಿ ನಿನಗ
ನಿನ ಗಂಡ ಕೊಟ್ಟ. ಬಡವನ ಪ್ರೀತಿಗೆ ಬೆಲೆ ಎಲ್ಲ ಗೆಳತಿ ಬಂಗಾರದಷ್ಟ.
ಏ ಊರ ಬಿಟ್ಟ ದೂರ ಬಂದೀನಿ ಮಂದಿ ಕನಗನ
ಮಂದಿ ಕಣ್ಣಾಗ ನಟ್ಟ
ತಂದೆ ತಾಯಿಯ ಬಿಟ್ಟ.
ಬಿಟ್ಟ.
ಏ ಹುಟ್ಟಿದ ಊರಿಗೆ ಹೋದರ ನನ್ನ
ಕಟ್ಟಿ ಬಡಿತಾರ.
ಕೊಟ್ಟ ಮನೆಗೆ
ಹೋಗಿ ನಟ್ಟಾಗಿ ಮಾಡತಿ ಸಂಸಾರ.
ಏ ನಿನ್ನ ಸಲುವಾಗಿ ತಂದೆ ತಾಯಿ ನಾಗೇನೆ ನಾ ದೂರ. ನಿನ್ನ ಸಲುವಾಗಿ ತಂದೆ ತಾಯಿ ನಾಗೇನೆ ನಾ ದೂರ. ಕನಸಿನ್ಯಾಗ ಕರದಂಗ ಕೈತಿಯ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟೆ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತ್ತೆ ಸಂಸಾರ.
ಕಲ್ಲೋರ ನಿನ್ನ ಕಡೆ ಮಠ ಭಕ್ತಾರ ಬಂದಾರ
ಮಾಡಿ ಅಟ್ಟ.
ಕಲ್ಲೋರ ನಿನ್ನ ಕಡಿ ಮಠ
ಭಕ್ತರು ಬಂದರ ಮಾಡಿ ಹಠ.
ನಿನಗಾಗಿ ಹೋಗ್ಲಿ ಪದ.
ಹೋಗ್ಲಿ ನನ್ನ ಘಟ್ಟ, ಪಾದ ಮ್ಯಾಲ ಬಿದ್ದಾರ ಪಟ ಪಟ. ನಿನಗಾಗಿ ಹೋಗ್ಲಿ ನನ್ನ ಘಟ್ಟ, ಪಾದ ಮ್ಯಾಗ ಬಿದ್ದಾರ ಪಟ ಪಟ.